ನಮಸ್ಕಾರ ವೀಕ್ಷಕರೇ, ವಿವಾ ನ್ಯೂಸ್ಗೆ ಸ್ವಾಗತ. ಇದು ಸುದ್ದಿಗಳ ಡಬ್ಬಿ. ಧರ್ಮಸ್ಥಳ ಪ್ರಕರಣದ ಕುರಿತು SIT ತನಿಖೆ ನೀಡಿರುವುದನ್ನು ಸ್ವಾಗತ ಮಾಡುತ್ತೇವೆ. ಕಾಲಮಿತಿಯಲ್ಲಿ ಕಾನೂನುಬದ್ಧವಾಗಿ SIT ತನಿಖೆಯಾಗಬೇಕು. ಯಾರನ್ನೂ ಗುರಿಯಾಗಿಸಿಕೊಂಡು ತನಿಖೆ ನಡೆಯಬಾರದು ಎಂದು ಮಾಜಿ ಮುಖ್ಯಮಂತ್ರಿ ಹಾಗೂ ಸಂಸದ ಬಸವರಾಜ ಬೊಮ್ಮಾಯಿ ಹೇಳಿದ್ದಾರೆ. ಮಾಧ್ಯಮಗಳೊಂದಿಗೆ ಮಾತನಾಡಿದ ಅವರು, ಧರ್ಮಸ್ಥಳದ ಬಗ್ಗೆ ಸ್ಥಳೀಯರು ಹಾಗೂ ಅಲ್ಲಿ ಬಹಳ ದಿನಗಳವರೆಗೆ ಕೆಲಸ ಮಾಡಿರುವ ಪೊಲೀಸರಿಗೆ ಗೊತ್ತಿರುತ್ತದೆ. ದೂರು ಕೊಟ್ಟವರು ತಮ್ಮ ಮೇಲೆ ಒತ್ತಡ ಇದೆ ಎಂದು ಹೇಳಿದ್ದಾರೆ. ದೂರು ಕೊಟ್ಟವರಿಗೆ ಯಾರು ಒತ್ತಡ ಹಾಕಿದ್ದಾರೆ ಎಂದು ಹೇಳಬೇಕು. ಈ ಬಗ್ಗೆ ತನಿಖೆಯಾಗಬೇಕು. ಅಲ್ಲಿ ನಡೆದಿರುವ ಪ್ರಕರಣದ ಬಗ್ಗೆ ಪೊಲೀಸರು ಕ್ರಮ ಕೈಗೊಳ್ಳಬೇಕು. ಧರ್ಮಸ್ಥಳ ಪುರಾತನ ಹಾಗೂ ನಂಬಿಕೆಗೆ ಹೆಸರಾಗಿರುವ ದೇವಸ್ಥಾನ. ಆ ದೇವಸ್ಥಾನದ ಮೇಲಿನ ಜನರ ನಂಬಿಕೆ ಕೆಡಿಸುವ ಕೆಲಸವನ್ನ ಯಾರೂ ಮಾಡಬಾರದು ಎಂದು ಹೇಳಿದರು.
ರಚನೆ ಆಗಿರುವಂಥದ್ದು ಎಲ್ಲರೂ ಕೂಡ ಸ್ವಾಗತ ಮಾಡಿದ್ದಾರೆ. ಧರ್ಮಸ್ಥಳದ ದೇವಸ್ಥಾನದವರು ಮಾಡಿದ್ದಾರೆ, ನಾವು ಕೂಡ ಅದನ್ನು ಸ್ವಾಗತವನ್ನು ಮಾಡ್ತೀವಿ. ಪ್ರಶ್ನೆ ಇರುವಂಥದ್ದು ಇಲ್ಲಿ ಸುಮಾರು ಇಪ್ಪತ್ತು ವರ್ಷ ಮೂವತ್ತು ವರ್ಷದ ಪ್ರಕರಣಗಳು, ಇವುಗಳನ್ನ ಕಾನೂನುಬದ್ಧವಾಗಿ ಈ ಈ ತನಿಖೆ ಆಗಬೇಕು ಮತ್ತು ಒಂದು ಕಾಲ ಮಿತಿಯಲ್ಲಿ ತನಿಖೆ ಆಗಬೇಕು. ಮತ್ತು ಇದರಲ್ಲಿ ಯಾವುದೇ ರೀತಿಯ ಯಾರೇ ತಪ್ಪು ಮಾಡಿದರೂ ಕೂಡ ಅವ್ರ ಮೇಲೆ ಕ್ರಮ ತೆಗೆದುಕೋಬೇಕು. ಆದರೆ ಹಿಂಗಂತ ಹೇಳಿ which hunting ಆಗಬಾರ್ದು, which hunting ಆಗಬಾರ್ದು.
ಹ್ಮ್
ಮತ್ತು ಧರ್ಮಸ್ಥಳ ಅಲ್ಲಿ ಬರುವಂಥ ಜನ, ಅಲ್ಲಿ ಬರುವಂಥ ಹಿನ್ನೆಲೆ, ಅಲ್ಲಿ ಏನು ಇದುವರೆಗೆ ನಡ್ಕೊಂಡು ಬಂದಿದೆ ಅವೆಲ್ಲವೂ ಕೂಡ ಅಲ್ಲಿಯ ಸ್ಥಳೀಯರಿಗೆ ಮತ್ತು ಸ್ಥಳೀಯ ಪೊಲೀಸರಿಗೆಲ್ಲ ಗೊತ್ತಿದೆ. ಸ್ಥಳೀಯ ಪೊಲೀಸ್ ಸ್ಟೇಷನಲ್ಲಿ ಭಾಳ ವರ್ಷ ಕೆಲಸ ಮಾಡಿದವರಿಗೆಲ್ಲ ಗೊತ್ತಿದೆ. ಮತ್ತು ನಾನು ಏನು ಹೇಳ್ತಿದ್ದೀನಿ, ಇದನ್ನು ಕೂಡಲೇ ಮಾಡಬೇಕಲ್ಲ. ಈಗ ಅವರು ಯಾರು ಕಂಪ್ಲೇಂಟ್ ಕೊಟ್ಟಿದ್ದಾರೆ ಅವ್ರು ಹೇಳಿದ್ದಾರೆ, ನಾನು ಹಲವಾರು ಹಣಗಳನ್ನು ಹೂತಾಕಿದ್ದೇನೆ, ನನ್ನ ಮೇಲೆ ಒತ್ತಡ ಇದೆ. ಅವ್ರು ಹೇಳಬೇಕಲ್ಲ ಯಾರು ಒತ್ತಡ ಹಾಕಿದರು, ಯಾರು ಒತ್ತಡ ಹಾಕಿದ್ರು ಅಂತ ಇಷ್ಟೊತ್ತಿಗೆ ಹೇಳಬೇಕು ಹೇಳಬೇಕು ಮತ್ತು ಅದು ಆ ದಿಕ್ಕಿನಲ್ಲಿ ತನಿಖೆ ಆಗಬೇಕು.
ಹ್ಮ್ ಸರಿ, ಅದಕ್ಕೆ ಸಂಬಂಧ ಅಶೋಕ್ ಅವರಿಗೆ ಒಂದು ಹೇಳಿಕೆ ಕೊಟ್ಟರು ಹೇಳುವಂತ ಅರ್ಥದಲ್ಲಿ.
ಸಂಸದರೆಲ್ಲರೂ.
ನೋಡಿ, ಅಲ್ಲಿ ನಡೆದಿರುವಂಥ ಪ್ರಕರಣ, ಆ ಕಂಪ್ಲೇಂಟ್ ಕೊಡುವಂಥ ವ್ಯಕ್ತಿ, ಪೊಲೀಸರು ಅದಕ್ಕೆ ಏನು ಕ್ರಮ ತೆಗೆದುಕೋಬೇಕು ಆ ಕ್ರಮ ತೆಗೆದುಕೋಬೇಕು. ಅದರಲ್ಲಿ ಯಾರೂ ಅಡ್ಡಿಪಡಿಸೋಕ್ಕೆ ಸಾಧ್ಯ ಇಲ್ಲ.
ಹ್ಮ್
ಆದರೆ ಅದ್ರ ಹೆಸರಿನಲ್ಲಿ ಒಂದು ಪುರಾತನವಾಗಿರುವಂಥ, ಪ್ರಸಿದ್ಧವಾಗಿರುವಂಥ ಮತ್ತು ಎಲ್ಲಕ್ಕಿಂತ ಹೆಚ್ಚಾಗಿ ನಂಬಿಕೆಗೆ ಹೆಸರುವಾಸಿಯಾಗಿರುವಂಥ ಒಂದು ಧರ್ಮದ ಒಂದು ಕೇಂದ್ರವನ್ನು ಈ ನೆಪದಲ್ಲಿ ಹೆಸರು ಕೆಡಿಸುವಂಥ, ನಂಬಿಕೆ ಕೆಡಿಸುವಂಥ ಕೆಲಸಗಳು ಆಗಬಾರ್ದು.
ಹ್ಮ್
ಅದಕ್ಕೆ ಸರ್ಕಾರ ಅವಕಾಶಗಳನ್ನು ಮಾಡಿಕೊಡಬಾರ್ದು.
ಹ್ಮ್ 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 ಹ್ಮ್.